ಜನಮನದ ಜೀವಧ್ವನಿ ಇದುವೇ ಸತ್ಯಮಾರ್ಗ ಸುದ್ದಿ ವಿಶೇಷಕ್ಕೆ ಸ್ವಾಗತ ವೀಕ್ಷಕರೇ. ನಮ್ಮೊಂದಿಗೆ ಮೂಚರವರಿದ್ದಾರೆ. ನಮಸ್ತೆ ಮುಚ. ಇಂದಿನ ಮುಖ್ಯಾಂಶಗಳು ನೋಡೋಣ.
ನೋಡೋಣ ಬನ್ನಿ. ಬೆಂಗಳೂರು ಮಹಾಧರ್ಮ ಕ್ಷೇತ್ರಕ್ಕೆ ನೂತನ ಸಹಾಯಕ ಧರ್ಮಾಧ್ಯಕ್ಷರುಗಳನ್ನು ನೇಮಕ ಮಾಡಿದ ಪೋಪ್ ಫ್ರಾನ್ಸಿಸ್. ಸ್ವಾಮಿ ಆರೋಗ್ಯರಾಜ್, ಸ್ವಾಮಿ ಸೂಸೈನಾಥನ್ ರವರಿಗೆ ಒದಗಿ ಬಂದ ಸೇವಾವಕಾಶ. ಶಿವಮೊಗ್ಗ ಧರ್ಮಾಧ್ಯಕ್ಷರ ಮೇಲೆ ಆಧಾರರಹಿತ ಆರೋಪ ಮಾಡುತ್ತಿರುವ ಫಾದರ್ ವಿಲಿಯಂ ವಿನ್ನಿಫ್ರೆಡ್ ಗುರುಗಳ ಮೇಲೆ ಕ್ರಮ ಕೈಗೊಳ್ಳಲು ಶಿವಮೊಗ್ಗ ಹಾಗೂ ರಾಜ್ಯಾದ್ಯಂತ ಕ್ರೈಸ್ತರ ಆಗ್ರಹ. ಬೆಂಗಳೂರಿನ ನಿವೃತ್ತ ಮಹಾಧರ್ಮಾಧ್ಯಕ್ಷರಾದ ಡಾಕ್ಟರ್ ಅಲ್ಫೋನ್ಸ್ ಮಥಿಯಾಸ್ ವಿಧಿವಶ. ಧರ್ಮಾಧ್ಯಕ್ಷರಾಗಿ ಸುದೀರ್ಘ 60 ವರ್ಷಗಳನ್ನು ಕಳೆದಿದ್ದ ಪೂಜ್ಯ ಧರ್ಮಾಧ್ಯಕ್ಷರು. ಗ್ರಹಾಂ ಸ್ಟೇನರನ್ನು ಕೊಂದ ದಾರಾಸಿಂಗ್ ಸುಪ್ರೀಂ ಕೋರ್ಟ್ಗೆ ಅರ್ಜಿ, ಕ್ಷಮಿಸಿ ಶಿಕ್ಷೆಯಿಂದ ಮುಕ್ತಗೊಳಿಸಲು ಮನವಿ. ಎಲ್ಲರ ಚಿತ್ತ ಈಗ ಸುಪ್ರೀಂ ಕೋರ್ಟ್ನತ್ತ.
ಬೆಂಗಳೂರು ಮಹಾಧರ್ಮ ಕ್ಷೇತ್ರಕ್ಕೆ ನೂತನ ಸಹಾಯಕ ಧರ್ಮಾಧ್ಯಕ್ಷರುಗಳನ್ನು ನೇಮಕ ಮಾಡಿದ ಪೋಪ್ ಫ್ರಾನ್ಸಿಸ್. ಸ್ವಾಮಿ ಆರೋಗ್ಯರಾಜ್, ಸ್ವಾಮಿ ಸೂಸೈನಾಥನ್ರವರಿಗೆ ಒದಗಿ ಬಂದ ಸೇವಾ ಅವಕಾಶ. ಬೆಂಗಳೂರು ಮಹಾಧರ್ಮ ಕ್ಷೇತ್ರಕ್ಕೆ ಪೋಪ್ ಫ್ರಾನ್ಸಿಸ್ ರವರು ನೂತನ ಸಹಾಯಕ ಧರ್ಮಾಧ್ಯಕ್ಷಗಳನ್ನು ನೇಮಿಸಿದ್ದಾರೆ. ಸ್ವಾಮಿ ಆರೋಗ್ಯರಾಜ್, ಸ್ವಾಮಿ ಸೂಸೈರಾಜ್ ರವರುಗಳು ಧರ್ಮಾಧ್ಯಕ್ಷರ ಪದವಿಗೇರಿದ ಗುರುಗಳಾಗಿದ್ದಾರೆ. ಇವರು ಬೆಂಗಳೂರು ಮಹಾಧರ್ಮ ಕ್ಷೇತ್ರದಲ್ಲಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಿದ್ದಾರೆ. ದಿನಾಂಕ 13/7/2024ರ ಶನಿವಾರದಂದು ಪೋಪ್ ಫ್ರಾನ್ಸಿಸ್ ರವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷರಾದ ಪೀಟರ್ ಮಾಚಾದರವರು ತಮ್ಮ ನಿವಾಸದಲ್ಲಿ ಈ ಇಬ್ಬರು ನೂತನ ಸಹಾಯ ಧರ್ಮಾಧ್ಯಕ್ಷರುಗಳಿಗೆ ಪವಿತ್ರ ವಸ್ತ್ರ ಹಾಗೂ ಇತರೆ ಉಪಕರಣಗಳನ್ನು ಶ್ರೇಷ್ಠ ಗುರುಗಳಾದ ಒಂದನೇ ಸ್ವಾಮಿ ಸಿ ಫ್ರಾನ್ಸಿಸ್, ಸ್ವಾಮಿ ಜಯನಾಥನ್ ಹಾಗೂ ಇತರೆ ಗುರುಗಳ ಸಮಕ್ಷಮದಲ್ಲಿ ನೀಡಿ ಅಭಿನಂದಿಸಿದರು. ಸ್ವಾಮಿ ಆರೋಗ್ಯರಾಜರವರು 1977ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಗುರುಮಠ ಸೇರಿ ಮಂಗಳೂರು ಧರ್ಮಕ್ಷೇತ್ರಕ್ಕೆ ಸೇರಿದ ಸಂತ ಜೋಸೆಫರ ಗುರುಮಠದಲ್ಲಿ ತತ್ವಶಾಸ್ತ್ರ ಹಾಗೂ ದೈವಶಾಸ್ತ್ರಗಳನ್ನು ಅಧ್ಯಯನ ಮಾಡಿ 2007ರಲ್ಲಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಗುರುಗಳಾಗಿ ದೀಕ್ಷೆ ಸ್ವೀಕರಿಸಿದ್ದಾರೆ. ಆನಂತರ ಮಹಾಧರ್ಮ ಕ್ಷೇತ್ರದ ಹಲವು ಧರ್ಮ ಕೇಂದ್ರಗಳಲ್ಲಿ ಹಾಗೂ ವಿವಿಧ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿರುವ ಇವರು 2010, 2012ರಲ್ಲಿ ಬೆಂಗಳೂರಿನ ಸಂತ ಪೇತ್ರರ ಗುರುಮಠದಿಂದ ಕ್ರೈಸ್ತ ಶಾಸನ ಸಭೆಯ ಭಾಗದಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಹಾಗೂ 2014, 17ರಲ್ಲಿ ರೋಮಿನ ವಿಶ್ವವಿದ್ಯಾಲಯದಲ್ಲಿ ಕ್ರೈಸ್ತ ಧಾರ್ಮಿಕ ಅಧ್ಯಯನ ಭಾಗದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಸ್ವಾಮಿ ಜೋಸೆಫ್ ಸೂಸೆನಾಥನ್ ರವರು ದಿನಾಂಕ 14/5/1964ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ 1990ರಲ್ಲಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಗುರುಗಳಾಗಿ ದೀಕ್ಷೆ ಸ್ವೀಕರಿಸಿದ್ದಾರೆ.
ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಹಲವು ಧರ್ಮ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸಿರುವ ಇವರು ಸಮಾಜಶಾಸ್ತ್ರದಲ್ಲಿ ಪದವಿಯನ್ನು ಪಡೆದುಕೊಂಡಿದ್ದಾರೆ ಹಾಗೂ ಅನುಭವಿ ಹಿರಿಯ ಗುರುಗಳಾಗಿದ್ದಾರೆ. ಪ್ರಸ್ತುತ ಇವರು ಬೆಂಗಳೂರಿನ ರಿಚ್ಮಂಡ್ ರಸ್ತೆಯಲ್ಲಿರುವ ಪವಿತ್ರ ದೇವಾಲಯದ ಧರ್ಮಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಹಾಯಕ ಧರ್ಮಾಧ್ಯಕ್ಷರುಗಳಾಗಿ ಆಯ್ಕೆಯಾಗಿರುವ ಧರ್ಮಾಧ್ಯಕ್ಷರುಗಳಿಗೆ ಸತ್ಯಮಾರ್ಗ ಶುಭ ಹಾರೈಸುತ್ತದೆ. ಬೆಂಗಳೂರು ಮಹಾಧರ್ಮಕ್ಷೇತ್ರಕ್ಕೆ ನೂತನ ಇಬ್ಬರು ಸಹಾಯಕ ಧರ್ಮಾಧ್ಯಕ್ಷರುಗಳನ್ನು ನೇಮಕ ಮಾಡಿದ್ದಾರೆ ಪೋಪ್ ಫ್ರಾನ್ಸಿಸ್.
ನೇಮಕ ಮಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ಅಲ್ಲ?
ಇಲ್ಲ ಇಲ್ಲ, ಆಕ್ಸಿಲರಿ ಬಿಷಪ್ಸ್ ಎಲ್ಲ ಕಡೆ ಆಗುತ್ತೆ.
ಅಲ್ಲ, ಈ ಬೆಂಗಳೂರು ಧರ್ಮಕ್ಷೇತ್ರಕ್ಕೆ ಇದೇ ಫಸ್ಟು.
ಬೆಂಗಳೂರಿಗೆ ಇದೇ ಫಸ್ಟು ಅನ್ಕೊಳ್ತೀನಿ.
ಹಾಂ ಹಾಂ
ಇತಿಹಾಸವನ್ನು ನೋಡಿದಾಗ ಇದೇ ಫಸ್ಟು ಅಂತ, ಇದೇ ಫಸ್ಟು ಆಕ್ಸಿಲರಿ ಬಿಷಪ್ಸ್ ಅಂತ.
ನಾನು ಕೇಳಿರೋದು ಇದೇ ಫಸ್ಟು. ಹಾಂ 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 ಹಾಂ
ಸೊ ಇಬ್ಬರನ್ನು ಮಾಡಿದ್ದಾರೆ, ಫಾದರ್ ಆರೋಗ್ಯರಾಜ್ ಸತೀಶ್ ಮತ್ತು ಫಾದರ್ ಜೋಸೆಫ್ ಸುಸೈನಾಥನ್ ಅಂತ ಮಾಡಿದ್ದಾರೆ. ಈಗ ಅದು ಮಾಡಿರುವಂಥ ಒಂದು ಉದ್ದೇಶ ಪ್ರಸ್ತುತ ಇರ್ತಕ್ಕಂಥ ಮಹಾಧರ್ಮಾಧ್ಯಕ್ಷರಿಗೆ ಸಹಾಯ
ಹ್ಞೂ ಓಕೆ ಓಕೆ ಹ್ಞೂ
ಮಾಡಲಿಕ್ಕೆ. ಯಾಕಂದರೆ ಈಗ ಇದು ಮೆಟ್ರೋಪಾಲಿಟನ್ ಸಿಟಿ ಅಲ್ವಾ, ಬೃಹದಾಕಾರವಾಗಿ ಬೆಳೆದಿದೆ.
ಹಾಂ ಹ್ಞೂ
ಸೊ ಧರ್ಮಕ್ಷೇತ್ರವೂ ಬಹಳ ಈ ಕಡೆ KGF, ಈ ಕಡೆ ಚಿಕ್ಕಬಳ್ಳಾಪುರ, ಈ ಕಡೆ ತುಮಕೂರು, ಈ ಕಡೆ ಕನಕಪುರ, ರಾಮನಗರ, ಚನ್ನಪಟ್ಟಣ ಅಲ್ಲಿವರೆಗೂ ಇದೆಯಲ್ಲ.
ಹ್ಞೂ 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 ಹಾಂ
ಸೊ ಹಾಗಾಗಿ ಈ ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟು ಒಬ್ಬರೇ ಧರ್ಮಾಧ್ಯಕ್ಷರು ಹೆಚ್ಚು ಗಮನ ಕೊಡಲಿಕ್ಕಾಗಲ್ಲ ಮತ್ತು ಸಮಯವನ್ನು ಕೊಡಲಿಕ್ಕೂ ಆಗಲ್ಲ ಅಂತ ಕಾಣುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಪೋಪ್ ಜಗದ್ಗುರುಗಳು ಇಬ್ಬರು ಸಹಾಯಕ ಧರ್ಮಾಧ್ಯಕ್ಷರುಗಳನ್ನು ಬೆಂಗಳೂರಿಗೆ ನೇಮಕ ಮಾಡಿದ್ದಾರೆ ಮೊನ್ನೆ.
ನೇಮಕ ಮಾಡಿದ್ದಾರೆ. ನನಗೇನು ಅನಿಸುತ್ತೆ ಅಂದರೆ, ಬೇರೆ ಈ ಬಿಷಪ್ ಸ್ಥಾನದ ಮೇಲೆ ಕಣ್ಣಿಟ್ಟಿರೋರಿಗೆ ಒಂದು ಶಾಕಿಂಗ್ ನ್ಯೂಸ್ ಇದು.
ಹೇಳಿ.
ಏನಂದರೆ ಇವರಿಬ್ಬರನ್ನು ತಂದು ನೇಮಕ ಮಾಡಿದ್ದಾರೆ.
ಸೊ ಈಗ ಈ ನೇಮಕಾವತಿಯಲ್ಲಿ ಯಾರು ಕಣ್ಣಿಟ್ರು ಅದು ಆಗೋದಿಲ್ಲ.
ಹಾಂ ಹಾಂ
ಸೊ ಈ ಕಣ್ಣಿಡೋರಿಗೆಲ್ಲ ಅದು ಸಿಗುವಂಥದ್ದಲ್ಲ.
ಹ್ಞೂ
ಇದು ನೇಮಕ ಆಗೋದು ರೋಮಿಂದ.
ಹ್ಞೂ
ವಾಸ್ತವವಾಗಿ ನಮ್ಮ ಮುಂದೆ ಬರ್ತಕ್ಕಂಥ ವಾದ ಮಂಡನೆ ಏನಂದರೆ ಇದು ಪರಿಪೂರ್ಣವಾಗಿ ರೋಮಿಂದ ಆಗ್ತಕ್ಕಂಥ ನೇಮಕಗಳು.
ಹ್ಞೂ ಹಾಂ
ಸೊ ಹಾಗಾಗಿ ಕಾಯ್ಕೊಂಡ್ರೋರು ಅಂತ ಅಲ್ಲ, ಆಸ್ಪಿರೆಂಟ್ಸು ಇರ್ತಾರೆ.
ಹಾಂ ಅಲ್ಲ, ಈಗ ಕ್ಲಿಯರ್ ಅಲ್ವಾ?
ನನಗೆ ಸಿಗದೆ
ಈಗ ಇವರಿಬ್ಬರು ಈಗ ಇದ್ದಾರೆ, ಇನ್ಯಾವ ಸಹಾಯಕರಾಗಿರ್ತಾರೆ.
ಇವರು ಧರ್ಮಾಧ್ಯಕ್ಷರಿಗೆ ಸಹಾಯಕರಾಗಿರ್ತಾರೆ. ಎಸ್ ಎಸ್,
ಇನ್ಯಾವುದಾದ್ರೂ ಧರ್ಮಕ್ಷೇತ್ರ ಖಾಲಿ ಆದರೆ ಇವ್ರನ್ನ ಅಲ್ಲಿಗೆ ನೇಮಕ ಮಾಡ್ತಾರೆ.
ಇವರನ್ನ ಅಲ್ಲಿಗೆ ನೇಮಕ ಮಾಡುವಂಥ ಸಾಧ್ಯತೆಗಳು ಇವೆ, ಮಾಡಿದ್ದಾರೆ, ಅದು ಇವೆ, ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗಾಗಿ ಇವರಿಬ್ಬರೀಗ ಎಡ ಬಲ ಬಿಷಪ್, ಆರ್ಚ್ ಬಿಷಪ್ ರವರಿಗೆ ಅಂತ ಕಾಣುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಮೊದಲು ವಿಜಿಗಳಿರ್ತಾ ಇದ್ರು.
ಹಾಂ ಈಗ ವಿಜಿಗಳ ಪರಿಸ್ಥಿತಿ ಏನು?
ನೋಡಬೇಕು ಮುಂದಿನ ದಿನ ಆಗುತ್ತೆ. ಅಂದರೆ ಈಗ ಆಬ್ವಿಯಸ್ಲಿ ಇವರಿಬ್ಬರು
ಈಗ ಬಿಷಪ್ರಿಗೆ ಈ ಥರ ಸಹಾಯ ಮಾಡೋಕ್ಕೆ ಅಂತಲೇ ವಿಜಿಗಳಿರೋದು.
ಇಬ್ಬರು ವಿಜಿಗಳು, ಈಗ ಇವರು ಬಂದಿದ್ದಾರಲ್ಲ,
ಈಗ ಈ ಇವರು ಇಬ್ಬರಾದ್ರಲ್ಲ, ಈಗ ವಿಜಿಗಳ ಸ್ಥಾನ ಏನು, ಅವರು ಸ್ಥಾನಮಾನ ಏನು, ಪಾತ್ರ ಏನು?
ಈಗ ಫಾದರ್ ಜಯನಾಥನ್ ಮತ್ತು ಫಾದರ್ ಸಿ ಫ್ರಾನ್ಸಿಸ್ ವಿಜಿಗಳಾಗಿದ್ದರು.
ಹ್ಞೂ
ಆದರೆ ಅವರು ತುಂಬ ದಿನಗಳಿಂದ ವಿಜಿ ಆಗಿದ್ದರು.
ಹಾಂ
ಬರ್ನಾರ್ಡ್ ಮೊರಾಸ್ ಕಡೆಯಿಂದನೂ ವಿಜಿ ಹಾಕೊಂಡು ಬಂದಿದ್ರು ಇದುವರೆಗೂ.
ಹಾಂ ಹೌದು.
ಸೊ ಹಾಗಾಗಿ ಈಗ ನೇಮಕವಾಗಿರೋದು ಎರಡು ಸಹಾಯಕ ಧರ್ಮಾಧ್ಯಕ್ಷರುಗಳು. ಯಾವ ರೀತಿ ಅದರ ಮೇಲೆ ಪರಿಣಾಮ ಬೀರುತ್ತೋ ನಮಗಂತೂ ಗೊತ್ತಿಲ್ಲ, ಮುಂದೆ ನೋಡಿ ಕಾದು ನೋಡಬೇಕು.
ಹ್ಞೂ ಹಾಂ ಓಕೆ.
ಅವರು ಆ ಸ್ಥಾನದಲ್ಲೇ ಮುಂದುವರಿತಾರ.
ಹ್ಞೂ
ಆದರೆ ಒಮ್ಮೆ ಅವರು ವಿಜಿಗಳಾದರೆ ಅವ್ರನ್ನ ಮೊನ್ಸಿನರಿ ಅಂತ ಕರೀತಾರೆ.
ಹಾಂ
ಮೊನ್ಸಿನರಿ ಅಂತ ನಿರಂತರ ಕರೀತಾರೆ. ಸೊ ಅಫಿಷಿಯಲಿ ಆಫೀಸ್ ಸಂಬಂಧಪಟ್ಟದ್ದು ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾರೋ ಗೊತ್ತಿಲ್ಲ, ಮುಂದಿನ ದಿವಸದಲ್ಲಿ ನೋಡಬೇಕು ಯಾವ ರೀತಿ ಇದು ಮುಂದಿರ್ತದೆ. ಹಾಗಾಗಿ ಒಳ್ಳೆಯದೇ ನೇಮಕ. ಸುಸೈನಾಥನವರು ತಮಿಳು ವರ್ಗಕ್ಕೆ ಸೇರಿದವರು, ಫಾದರ್ ಆರೋಗ್ಯರಾಜ್ ಕನ್ನಡ ಅಂತ ಹೇಳ್ತಾರೆ, ನೋಡ್ಬೇಕು ಅವರು. ಆರೋಗ್ಯ ರಾಜ್ ಅನ್ನೋ ಹೆಸರಲ್ಲೇ ಆರೋಗ್ಯ ಅಂದರೆ ಅದು ತಮಿಳಿಗೆ ಬರುತ್ತೆ, ಆರೋಗ್ಯ ರಾಜ್, ಆರೋಗ್ಯ ಅನ್ನೋದು ಕನ್ನಡ. ಸೊ ಯಾವ ಆ ರೀತಿ ಆ್ಯಂಗಲಲ್ಲಿ ಮಾಡಿದಾರೋ ಅದು ಬೇರೆ ಯಾವುದು ಗೊತ್ತಿಲ್ಲ. ಆದರೆ ಇಬ್ಬರು ಧರ್ಮಾಧ್ಯಕ್ಷರುಗಳನ್ನು, ಸಹಾಯಕ ಧರ್ಮಾಧ್ಯಕ್ಷಗಳನ್ನು ಮಾಡಿರುವುದು ಈಗ ಮೇಲ್ನೋಟಿಗೆ ತಿಳಿದು ಬಂದಿದೆ. ಒಳ್ಳೆಯದಾಗಲಿ. ನೂತನ ಧರ್ಮಾಧ್ಯಕ್ಷರುಗಳಿಗೆ ಸತ್ಯಮಾರ್ಗದ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಮುಂದುವರಿಯೋಣ. ಶಿವಮೊಗ್ಗ ಧರ್ಮಾಧ್ಯಕ್ಷರ ಮೇಲೆ ಆಧಾರರಹಿತ ಆರೋಪ ಮಾಡುತ್ತಿರುವ ಫಾದರ್ ವಿಲಿಯಂ ವಿನ್ನಿಫ್ರೆಡ್ ಗುರುಗಳ ಮೇಲೆ ಕ್ರಮ ಜರುಗಿಸಲು ಶಿವಮೊಗ್ಗ ಹಾಗೂ ರಾಜ್ಯಾದ್ಯಂತ ಕ್ರೈಸ್ತರ ಆಗ್ರಹ. ಶಿವಮೊಗ್ಗ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ರವರ ಮೇಲೆ ಆಧಾರರಹಿತ ಆರೋಪವನ್ನು ಮಾಡುತ್ತಿರುವ ಫಾದರ್ ವಿಲಿಯಂ ವಿನ್ನಿಫ್ರೆಡ್ ಮೇಲೆ ಕ್ರಮ ಜರುಗಿಸಬೇಕೆಂದು ಶಿವಮೊಗ್ಗ ಹಾಗೂ ರಾಜ್ಯಾದ್ಯಂತ ಕ್ರೈಸ್ತರು ಆಗ್ರಹಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಾಂಕ 12/7/2024ರಂದು ಶಿವಮೊಗ್ಗ ಕಥೋಲಿಕ ಧರ್ಮಕ್ಷೇತ್ರದ ಕ್ರೈಸ್ತರ ಹಿತರಕ್ಷಣಾ ವೇದಿಕೆಯ ಸರ್ವ ಸದಸ್ಯರುಗಳು ಶಿವಮೊಗ್ಗ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ದೂರು ನೀಡಿ ಫಾದರ್ ವಿಲಿಯಂ ವಿನಿಫ್ರೆಡ್ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸಿದ್ದಾರೆ. ಎಸ್ಪಿ ಅವರಿಗೆ ಸಲ್ಲಿಸಲಾಗಿರುವ ದೂರಿನಲ್ಲಿ ಫಾದರ್ ವಿಲಿಯಂ ವಿನಿಫ್ರೆಡ್ ರವರು ತೀರ್ಥಹಳ್ಳಿಯಲ್ಲಿ ಧರ್ಮಕೇಂದ್ರದಲ್ಲಿ ಭಕ್ತಾದಿಗಳು ಧರ್ಮಕೇಂದ್ರದ ಅಭಿವೃದ್ಧಿಗಾಗಿ ದೇಣಿಯಾಗಿ ನೀಡಲಾಗಿದ್ದ ಹಣವನ್ನು ದುರುಪಯೋಗಪಡಿಸಿಕೊಂಡು ತಮ್ಮ ಸ್ವಂತ ಹೆಸರಿಗೆ 2 ನಿವೇಶನಗಳನ್ನು ಹಾಗೂ 2 ಐಷಾರಾಮಿ ಕಾರುಗಳನ್ನು ಖರೀದಿಸುವುದರ ಮೂಲಕ ಶಿವಮೊಗ್ಗ ಕ್ಷೇತ್ರದ ಕ್ರೈಸ್ತ ಧಾರ್ಮಿಕ ಆಡಳಿತ ನಿಯಮಗಳ ವಿರುದ್ಧ ಕೃತ್ಯ ಎಸಗಿದ್ದಾರೆ. ಇದನ್ನು ತೀರ್ಥಹಳ್ಳಿಯ ಭಕ್ತಾದಿಗಳು ಧರ್ಮಾಧ್ಯಕ್ಷರ ಫ್ರಾನ್ಸಿಸ್ ಸೆರಾವೋರವರ ಗಮನಕ್ಕೆ ತರಲಾಗಿ ಪೂಜ್ಯರು ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ಕ್ರೈಸ್ತ ಉನ್ನತ ಅಧಿಕಾರಿಗಳ ಶಿಫಾರಸಿನ ಮೇರೆಗೆ ಧರ್ಮಾಧ್ಯಕ್ಷರು ಫಾದರ್ ವಿಲಿಯಂ ವಿನ್ನಿಫ್ರೆಡ್ ರವರನ್ನು ಯಾಜಕೀಯ ಸೇವೆಯಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಹಾಗೂ ಮುಂದಿನ ಆದೇಶದವರೆಗೆ ಚಿತ್ರದುರ್ಗದಲ್ಲಿರುವ ನಿವೃತ್ತ ಗುರುಗಳ ನಿವಾಸದಲ್ಲಿರುವಂತೆ ತಿಳಿಸಲಾಗಿದೆ. ಆದರೆ ಇವರು ಅಲ್ಲಿಗೆ ತೆರಳದೆ ತೀರ್ಥಹಳ್ಳಿಯಲ್ಲೇ ಕಾನೂನು ಬಾಹಿರವಾಗಿ ಖಾಸಗಿ ಮನೆ ಮಾಡಿಕೊಂಡು ವಾಸ್ತವ್ಯ ಹೂಡಿದ್ದಾರೆ ಹಾಗೂ ವಿವಿಧ ಮಾಧ್ಯಮಗಳ ಮೂಲಕ ಧರ್ಮಾಧ್ಯಕ್ಷರ ವಿರುದ್ಧ ಆಧಾರರಹಿತ ಆರೋಪಗಳನ್ನು ಮಾಡುತ್ತಿದ್ದಾರೆಂದು ಮನವಿಯಲ್ಲಿ ವೇದಿಕೆಯ ಸದಸ್ಯರುಗಳು ಉಲ್ಲೇಖಿಸಿದ್ದಾರೆ. ಹಾಗೂ ಶಿವಮೊಗ್ಗ ಧರ್ಮಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿರುವ ಧರ್ಮಾಧ್ಯಕ್ಷ ಡಾಕ್ಟರ್ ಫ್ರಾನ್ಸಿಸ್ ಸೆರೋವರ್ ಅವರ ಮೇಲೆ ಆಧಾರರಹಿತ ಆರೋಪಗಳನ್ನು ಮಾಡುತ್ತಿರುವ ಫಾದರ್ ವಿಲಿಯಂ ವಿನಿಫ್ರೆಡ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಎಸ್ಪಿ ಅವರನ್ನು ವೇದಿಕೆಯ ಸದಸ್ಯರುಗಳು ಒತ್ತಾಯಿಸಿದ್ದಾರೆ.
ಶಿವಮೊಗ್ಗ ಧರ್ಮಕ್ಷೇತ್ರದಲ್ಲಿ ಫಾದರ್ ವಿಲಿಯಂ ವಿನಿಫ್ರೆಡ್ ಅವರು ಸ್ವಲ್ಪ ಸದ್ದು ಮಾಡ್ತಾ ಇದ್ದಾರೆ ಈಗ.
ಓಕೆ. ಅವರು ಇಲ್ಲಿ ತೀರ್ಥಹಳ್ಳಿಲಿದ್ದೀರಾ?
ತೀರ್ಥಹಳ್ಳಿ ಅವರು ಧರ್ಮ ಗುರುಗಳಾಗಿದ್ದರು.
ಹಾಂ.
ಈ ಒಂದು ಎಲ್ಲ ಹಣ ವ್ಯವಹಾರ ಆಯ್ತಲ್ಲ, ದುರುಪಯೋಗ ಆಗಿದೆ, ದೇಣಿಗೆ ನೀಡತಕ್ಕಂಥ ಹಣವನ್ನು ದುರುಪಯೋಗ ಮಾಡಿದ್ದಾರೆ ಅಂತ ಅಲ್ಲಿನ ಹೌದು, ಅಲ್ಲಿನ ಜನರೇ ಧರ್ಮಾಧ್ಯಕ್ಷರಿಗೆ ಮಾಹಿತಿ ಕೊಟ್ಟಿದ್ದಾರೆ.
ಸೈಟ್ ಏನೋ ಕೊಂಡ್ಕೊಂಡವ್ರೆ ಅಂತ.
ಈ ಥರ ಹಣ ದುರುಪಯೋಗ ಆಗಿದೆ, ಮತ್ತು ಅವರು ಐಷಾರಾಮಿ ಕಾರ್ಗಳನ್ನು ಕೊಂಡ್ಕೊಂಡಿದ್ದಾರೆ, 2 ನಿವೇಶನಗಳನ್ನು ಕೊಂಡ್ಕೊಂಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ.
ಹ್ಞೂ.
ತನಿಖೆ ನಡೆಸಿದ್ದಾರೆ ಅಂತ ಕಾಣುತ್ತೆ, ಅದರಲ್ಲಿ ಕೊಟ್ಟಿದ್ದಾರೆ.
ಓಕೆ.
ಏನು ಶಿವಮೊಗ್ಗ ಹಿತರಕ್ಷಣಾ ಕ್ರೈಸ್ತರ ಹಿತರಕ್ಷಣಾ ವೇದಿಕೆ ಇದ್ದಾರಲ್ಲ, ಸದಸ್ಯರುಗಳೆಲ್ಲರೂ SP ಭೇಟಿ ಮಾಡಿ ದೂರು ಕೊಟ್ಟಿದ್ದಾರೆ.
ಹಾಂ.
ಆ ದೂರು ನನಗೆ ಕಳಿಸಿದ್ದಾರೆ ನನಗೆ, ನಾನು ಅದನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಓದಿದೆ.
ಓಕೆ.
ಅದರಲ್ಲೆಲ್ಲ ಹೇಳಿದ್ದಾರೆ ಇವರೆಲ್ಲೆಲ್ಲಿ ಏನೇನು ಆದರು ಏನೇನು ಮಾಡಿದ್ರು ಅಂತ ಹೇಳಿದ್ದಾರೆ. ಮತ್ತು ಧರ್ಮಾಧ್ಯಕ್ಷರು ಆ ವಿಚಾರಕ್ಕೆ ಸಂಬಂಧಪಟ್ಟು ತನಿಖೆ ನಡೆಸಿದಾರಂತೆ.
ಹಾಂ. ತನಿಖೆ.
ಫ್ರಾನ್ಸಿಸ್ ಸರಾವರ್ ಅವರು ತನಿಖೆ ನಡೆಸಿ ಯಾಜಕೀಯ ಸೇವೆಯಿಂದ ಅವ್ರನ್ನ ಅಮಾನತುಗೊಳಿಸಿದ್ದಾರೆ.
ಹಾಂ. ಅಂದರೆ ಸತ್ಯ ಅಂತ ಕಂಡು ಬಂದ ಮೇಲೆ ಎಂಕ್ವೈರಿ ಕಂಡು ಬಂದದ್ರಿಂದ.
ಇನ್ನೂ ಒಂದು ಎನ್ಕ್ವೈರಿ ಇದೆ, ಈಗ ಮೇಲ್ನೋಟಕ್ಕೆ ಅದು ಕಂಡು ಬಂದಿದೆ. ಹಾಗಾಗಿ ಅವರನ್ನು ಅಮಾನತಲ್ಲಿಟ್ಟು ನೀವು ನಿವೃತ್ತ ಗುರುಗಳ ನಿವಾಸದಲ್ಲಿರಬೇಕು, ಕ್ಲರ್ಜಿ ಹೋಮಲ್ಲಿ ಇರಬೇಕಂತ ಚಿತ್ರದುರ್ಗದಲ್ಲಿದೆ ಅಂತ ಹೇಳಿದ್ರು. ಅವ್ರು ಅಲ್ಲಿಗೆ ಹೋಗದೆ ತೀರ್ಥಹಳ್ಳಿಲಿ ಒಂದು ಮನೆ ಮಾಡಿಕೊಂಡು ಅಲ್ಲೇ ಇದ್ದಾರಂತೆ.
ಹಾಂ.
ಇದು ನನಗೆ ಮೇಲ್ನೋಟಕ್ಕೆ ಸರಿಯಲ್ಲ ಅನ್ನಿಸ್ತದೆ.
ಹ್ಞೂ ಹ್ಞೂ
ಗುರುವಾದವರು ಖಾಸಗಿ ಮನೆಯನ್ನು ತಗೊಂಡು ವಾಸ ಮಾಡೋದು ನಾನು ಇದುವರೆಗೂ ಎಲ್ಲೂ ಕೇಳಲಿಲ್ಲ.
ಹ್ಞೂ
ಒಂದು ಅವರು ಎಕ್ಸ್ಕಮ್ಯುನಿಟ್ಗಾದರೆ, ಗುರುಗಳ ವೃತ್ತಿಯಿಂದ ಮತ್ತು ಧರ್ಮಕ್ಷೇತ್ರ ವೃತ್ತಿಯಿಂದ ಎಕ್ಸ್ಕಮ್ಯುನಿಟ್ಗಾದರೆ ಆವಾಗ ಅವರು ಬೇರೆ ಮನೆ ಮಾಡ್ಕೊಳ್ಳೋಕ್ಕೆ ಅವರು ಅರ್ಹರಿರ್ತಾರೆ.
ಹ್ಞೂ. ಓಕೆ.
ಆದರೆ
ಈಗ ಗುರುಗಳ ನಿವಾಸದಲ್ಲಿ ಇರೋದಕ್ಕೆ ಅವಕಾಶ ಇದೆ, ನಿವೃತ್ತ.
ಕ್ಲರ್ಜಿ ಹೋಮ್ ನಿವೃತ್ತ ಗುರುಗಳ ಅವಕಾಶ ಇದೆ, ಅದು ಅವರು ಬಳಸ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಿಷಪ್ರವರ ವಿರುದ್ಧವಾಗಿ ನಿಂತಿದ್ದಾರೆ ಮತ್ತು ಮಾಧ್ಯಮಗಳ ಮೂಲಕ ಎಲ್ಲ ಆಧಾರರಹಿತ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ ದೂರಲ್ಲಿ ಹೇಳಿದ್ದಾರೆ, SPಗೆ ಕೊಟ್ಟಿರೋ ದೂರಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಹಾಗಾಗಿ ಈಗ SP ಅವರು ಏನು ಕ್ರಮ ಕೈಗೊಳ್ತಾರೋ ನೋಡಬೇಕು.
ಹ್ಞೂ.
ವಾಸ್ತವವಾಗಿ SP ಅವರು ಏನು ಕ್ರಮ ಕೈಗೊಳ್ಳಲ್ಲ ಅಂತ ಕಾಣುತ್ತೆ. ಏನು ಕ್ರಮ ಕೈಗೊಳ್ಳೋದು ಅವರು?
ಹೌದು. ಇವರೇನೋ ಕಂಪ್ಲೇಂಟ್ ಕೊಟ್ಟವ್ರ ಬಿಷಪ್ ಅವರು?
ಇಲ್ಲ, ಅದು ಇನ್ನು ಅವರು ಮಾಡಿಲ್ಲ.
ಹಾಂ.
ಸೊ ಅದು ಮುಂದುವರಿಬೇಕು ಅವರು, ಆ ಮೂಲಕ ಹೋದಾಗಲೇ ಎಲ್ಲವೂ ಸರಿಯಾಗೋದು.
ಓಕೆ. ಹಾಂ.
ಸೊ ಹಾಗಾಗಿ ಈಗ SP ಅವರು ಏನಾದರೂ ಮಾಡ್ತಾರಂತ ನೋಡಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡೋಣ ಅಲ್ವಾ.
ಹ್ಞೂ, ಆಗ್ಬೋದು.
ಸೊ ಹಾಗಾಗಿ ಏನಿವರು ಈಗ ಕ್ರಮ ಜರುಗಿಸಿದ್ದಾರೋ ಅದು ಸರಿಯಾದ ನೋಟಕ್ಕಿದೆ. ಮುಂದಿನ ದಿನಗಳಲ್ಲಿ ಹಣ ಅವ್ಯವಹಾರ ಆಗಿದ್ರು ಕೂಡ ಅದಕ್ಕೂ ಒಂದು ಕ್ರಮ ಇರ್ತದೆ.
ಹೌದೌದು.
ಸೊ ಹಾಗಾಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಮುಂದುವರಿಯೋಣ. ಬೆಂಗಳೂರಿನ ನಿವೃತ್ತ ಮಹಾಧರ್ಮಾಧ್ಯಕ್ಷರಾದ ಡಾಕ್ಟರ್ ಅಲ್ಫೋನ್ಸ್ ಮಥಯಾಸ್ ವಿಧಿವಶ. ಧರ್ಮಾಧ್ಯಕ್ಷರಾಗಿ 60 ವರ್ಷಗಳನ್ನು ಕಳೆದಿದ್ದ ಪೂಜ್ಯ ಧರ್ಮಾಧ್ಯಕ್ಷರು. ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷರಾಗಿ 12 ವರ್ಷಗಳ ಕಾಲ ಯಶಸ್ವಿ ಸೇವೆಯನ್ನು ಸಲ್ಲಿಸಿದ್ದ ಪರಮಪೂಜ್ಯ ಡಾಕ್ಟರ್ ಅಲ್ಫೋನ್ಸ್ ಮಥಯಾಸ್ ರವರು ದಿನಾಂಕ 10/7/2024ರಂದು ಬೆಂಗಳೂರಿನ ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಇವರಿಗೆ 96 ವರ್ಷ ವಯಸ್ಸಾಗಿತ್ತು. ಆರೋಗ್ಯದ ಕಾರಣ ನೀಡಿ 1998ರಲ್ಲಿ ಮಹಾಧರ್ಮಾಧ್ಯಕ್ಷರ ಪದವಿಗೆ ರಾಜೀನಾಮೆ ನೀಡಿದ್ದ ಮಹಾಧರ್ಮಾಧ್ಯಕ್ಷರು ಸುದೀರ್ಘ 26 ವರ್ಷ ತಮ್ಮ ನಿವೃತ್ತ ಬದುಕನ್ನು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿನ ವಿಯಾನಿ ಗೃಹದಲ್ಲಿ ಕಳೆದಿದ್ದರು.
ಭಾರತದಲ್ಲೇ ಅತ್ಯಂತ ಸುದೀರ್ಘ ವರ್ಷಗಳ ಕಾಲ ಧರ್ಮಾಧ್ಯಕ್ಷರಾಗಿದ್ದ ಇವರು 1928ರಲ್ಲಿ ಜನಿಸಿದವರಾಗಿದ್ದಾರೆ. 1954ರಲ್ಲಿ ಯಾಜಕ ದೀಕ್ಷೆಯನ್ನು ಸ್ವೀಕರಿಸಿದ್ದ ಇವರು 1964ರಲ್ಲಿ ಚಿಕ್ಕಮಗಳೂರಿನ ಪ್ರಥಮ ಧರ್ಮಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಆನಂತರ 1986ರಲ್ಲಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರಕ್ಕೆ ಮಹಾಧರ್ಮಾಧ್ಯಕ್ಷರಾಗಿ ಇವರನ್ನು ನಿಯೋಜಿಸಲ್ಪಟ್ಟಿತ್ತು. ಸುಮಾರು 12 ವರ್ಷಗಳ ಕಾಲ ಬೆಂಗಳೂರು ಮಹಾಧರ್ಮ ಕ್ಷೇತ್ರದಲ್ಲಿ ಯಶಸ್ವಿ ಸೇವೆಯನ್ನು ಸಲ್ಲಿಸಿದ್ದ ಇವರು ಸತತ 34 ವರ್ಷಗಳ ಸುದೀರ್ಘ ಧರ್ಮಾಧ್ಯಕ್ಷೀಯ ಸೇವೆ ನಂತರ 1998ರಲ್ಲಿ ಆರೋಗ್ಯದ ಸಮಸ್ಯೆಯಿಂದ ಮಹಾಧರ್ಮಾಧ್ಯಕ್ಷರ ಪದವಿಗೆ ರಾಜೀನಾಮೆ ನೀಡಿದ್ದರು. ಜ್ಞಾನವಂತ ಹಾಗೂ ನುರಿತ ಪೂಜ್ಯರಾಗಿದ್ದ ಇವರು ಎರಡನೇ ವ್ಯಾಟಿಕನ್ ಸಮ್ಮೇಳನದಲ್ಲಿ ಭಾಗವಹಿಸಿ ಎರಡನೇ ಪೋಪ್ ಜಾನ್ ಪಾಲರ ಗಮನ ಸೆಳೆದಿದ್ದರು. ಹಾಗೂ 1989ರಿಂದ 1993ರವರೆಗೆ ಭಾರತೀಯ ಕಥೋಲಿಕ ಧರ್ಮಾಧ್ಯಕ್ಷಗಳ ಒಕ್ಕೂಟದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಬೆಂಗಳೂರು ಮಹಾಧರ್ಮಾಧ್ಯಕ್ಷರಾಗಿ ಆಯ್ಕೆಯಾದ ಆ ಕಾಲಘಟ್ಟದಲ್ಲಿ ಬೆಂಗಳೂರಿನಲ್ಲಿ ಭಾಷಾ ಸಮಸ್ಯೆ ತಾರಕಕ್ಕೇರಿತ್ತು. ತಮ್ಮ ನುರಿತ ಹಾಗೂ ವಿವೇಚನಾಭರಿತ ಆಡಳಿತದಿಂದ ಭಾಷಾ ಸಮಸ್ಯೆಗೆ ಕಡಿವಾಣ ಹಾಕುವಲ್ಲಿ ಯಶಸ್ವಿಯಾಗಿದ್ದರು. ಪೂಜ್ಯರ ಮರಣದ ಅಂತಿಮ ಸಂಸ್ಕಾರವನ್ನು ಬೆಂಗಳೂರಿನ ಸಂತ ಫ್ರಾನ್ಸಿಸ್ ಝೇವಿಯರ್ ಪ್ರಧಾನಾಲಯದಲ್ಲಿ ದಿನಾಂಕ 15/7/2024 ಸೋಮವಾರದಂದು ನೆರವೇರಿಸಲಾಯಿತು. ಈ ಅಂತಿಮ ಸಂಸ್ಕಾರದಲ್ಲಿ ಭಾರತದ ಪೋಪ್ ರಾಯಭಾರಿಗಳು, ಹಲವು ಧರ್ಮಾಧ್ಯಕ್ಷರುಗಳು, ಗುರುಗಳು ಹಾಗೂ ಕನ್ಯಾಸ್ತ್ರೀಯರು ಹಾಗೂ ಅಪಾರ ಸಂಖ್ಯೆಯ ಭಕ್ತಾದಿಗಳು ಭಾಗವಹಿಸಿದ್ದರು. ಡಾಕ್ಟರ್ ಅಲ್ಫೋನ್ಸ್ ಮಥಯಾಸ್ ಅವರ ಹೆಸರು ಕೇಳಿದ್ರೇ ಆಗ ಒಂದು ರೀತಿ ಎಲ್ರಿಗೂ ಒಂದು ರೀತಿ ಏನಂದರೆ ಅದು ಖಡಕ್ಕನ ಹೆಸರು ಅಂತ, ಅಲ್ಫೋನ್ಸ್ ಮಥಯಾಸ್ ಅಂತ. ತುಂಬ ಎತ್ತರದ ವ್ಯಕ್ತಿ,
ಹ್ಞೂ ಹ್ಞೂ
ಗಂಭೀರ್ಯ. ಆಮೇಲೆ ಅವರು ಆ ಮಹಾಧರ್ಮಾಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದಾಗ ಕಾಲಘಟ್ಟದಲ್ಲಿ ಇಲ್ಲಿ ಭಾಷಾ ಸಮಸ್ಯೆ ತಾರಕ್ಕೇರಿತ್ತು.
ಅಲ್ಲ, ಅವರು ಬಂದ ಮೇಲೆ ಭಾಷಾ ಸಮಸ್ಯೆ ಜಾಸ್ತಿ ಆಯಿತು.
ಇಲ್ಲ ಇಲ್ಲ, ಆವಾಗ ಅವ್ರು ಬಂದಾಗಲೇ ಇದ್ದಿದ್ದು, ಬಂದ ಮೇಲೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಆರೋಗ್ಯ ಸ್ವಾಮಿ ಇದ್ದರು, ಪಾಕ್ಯಂ ಆರೋಗ್ಯ ಸ್ವಾಮಿ ಅವರನ್ನು ಇದೇ ಭಾಷಾ ಸಮಸ್ಯೆಗೆ ತಮಿಳರು ಅಂತ ಹೇಳಿ ಅವರನ್ನೆಲ್ಲ ಧರಣಿ ಸತ್ಯಾಗ್ರಹ ಮಾಡಿ ಅವರನ್ನು ಕಳಿಸಿದ್ದಾಯಿತು.
ಹ್ಞೂ
ಅದಾದಮೇಲೆ ಇವರು ಚಿಕ್ಕಮಂಗ್ಳೂರಲ್ಲಿದ್ದರು ಧರ್ಮಾಧ್ಯಕ್ಷರಾಗಿ, ಇವರು ನೇಮಕ ಆದರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಬಂದ ಮೇಲೆ ಒಳ್ಳೆ ನುರಿತ ಧರ್ಮಾಧ್ಯಕ್ಷರು, ವಿವೇಚನಾಭರಿತ ನಿರ್ಧಾರಗಳನ್ನು ಕೈಗೊಂಡರು.
ಹ್ಞೂ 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 ಹ್ಞೂ
ಆ ಒಂದು ಖಡಕ್ ನಿರ್ಧಾರಗಳಿಂದಲೇ ಆ ಭಾಷಾ ಸಮಸ್ಯೆ ಹಂತ ಹಂತವಾಗಿ ಹಂತ ಹಂತವಾಗಿ
ಹಾಂ ಹಾಂ ಸಮಸ್ಯೆ ಬಗೆಹರಿತು.
ಸಮಸ್ಯೆ ಬಗೆಹರಿತು.
ಹ್ಞೂ
ಸೊ ಹಾಗಾಗಿ 12 ವರ್ಷಗಳ ಕಾಲ ಮಹಾಧರ್ಮಾಧ್ಯಕ್ಷರಾಗಿ ಬೆಂಗಳೂರು ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದಾರೆ, 12 ವರ್ಷಗಳ ಕಾಲ.
ಹ್ಞೂ
ನಂತರ ಸುದೀರ್ಘ ಹೆಚ್ಚು ಕಾಲ ಧರ್ಮಾಧ್ಯಕ್ಷರಾಗಿ ಜೀವಿಸಿದಂಥವರು ಇವರೇ ಭಾರತದಲ್ಲೇ.
ಇವರೇ ಆಮೇಲೆ ಇನ್ನೊಂದು ಕೇಳಲ್ಪಟ್ಟೆ, First Konkani bishop in Bengaluru, ಬೆಂಗಳೂರಿಗೆ.
ಹೌದು, ಮೊದಲು.
ಹಾಂ, ಕೊಂಕಣಿ ಭಾಷಾ
ಹೌದು ಹೌದು, ಬಿಷಪ್ ಅವರು ಅವರೇ ಫಸ್ಟ್ ಇಲ್ಲಿಗೆ ಬಂದರು.
ಅದಕ್ಕೂ ಮುನ್ನ ಪೋತಕುಮರಿ, ಲೂರ್ದು ಸ್ವಾಮಿ, ಆರಕಪ್ಪ ಕೈಮಾರಕ ಸ್ವಾಮಿ, ಈ ಥರ ಇವರ ಬಂದ ಮೇಲೇ ಆಮೇಲೆ ಇವರು ಎರಡನೇ ವ್ಯಾಟಿಕನ್ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಸ್ಥಳೀಯ ಭಾಷೆಗೆ ಇವರು ಆದ್ಯತೆಯನ್ನು ಕೊಡಿಸಿದ್ದಾರೆ.
ಓಕೆ.
ಲ್ಯಾಟಿನ್ ಇತ್ತು ಅವಾಗೆಲ್ಲ, ಅದನ್ನು ಕನ್ನಡ, ಆ ಸ್ಥಳೀಯ ಭಾಷೆಗಳು ಯಾವ ಇದೆಯೋ, ಈಗ ಕರ್ನಾಟಕದಲ್ಲಿ ಕನ್ನಡ, ತಮಿಳುನಾಡಲ್ಲಿ ತಮಿಳು, ಆ ಥರ ಅಂತಹ ಪ್ರಾದೇಶಿಕ ಭಾಷೆಗಳಿಗೆ ಅವರು ಒತ್ತು ಕೊಟ್ಟು ಅದನ್ನು ಅಲ್ಲಿಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಶ್ರಮ ವಹಿಸಿದವರು ಇವರು.
ಹಾಂ. ಹಾಂ. ಹ್ಞೂ. ಹಾಂ. ಓಕೆ.
ಸೊ ಹಾಗಾಗಿ 60 ವರ್ಷಗಳ ಕಾಲ ಧರ್ಮಾಧ್ಯಕ್ಷರಾಗಿದ್ದಾರೆ.
60 ವರ್ಷ.
ಹೌದು ಹೌದು.
ಹಾಂ. ಚಿಕ್ಕಮಗಳೂರಲ್ಲಿ.
35ನೇ ವರ್ಷದಲ್ಲೇ ಇವರು ಧರ್ಮಾಧ್ಯಕ್ಷರಾದರು. At the age of 35 years.
ಹೌದಾ? ಹಾಂ ಹಾಂ. ಇದು ಚಿಕ್ಕಮಗಳೂರಲ್ಲಿ ಎಷ್ಟು ವರ್ಷ ಇದ್ರು?
ಚಿಕ್ಕಮಂಗ್ಳೂರಲ್ಲಿ ಆಲ್ಮೋಸ್ಟ್ ಒಂದು 10 ಇಯರ್ಸ್ ಅಂತ ಕಾಣುತ್ತೆ, ಒಂದು 10-12 ವರ್ಷ.
ಹಾಂ. 10, ಇಲ್ಲೊಂದು 12 ವರ್ಷ.
ಹಾಂ, ಅಲ್ಲಿ 10, 12, ಇಲ್ಲೊಂದು 12, 24 ವರ್ಷ ಧರ್ಮಾಧ್ಯಕ್ಷ, 24 26 ಅಂತ ಕಾಣುತ್ತೆ ಒಟ್ಟಾರೆಯಾಗಿ.
ಹಾಂ. ಹ್ಞೂ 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 ಹ್ಞೂ
ಆಮೇಲೆ 34 36 ವರ್ಷ ಇವರು
ಹ್ಞೂ.
ತಮ್ಮ ನಿವೃತ್ತಿಯ ಜೀವನವನ್ನು ಸೆಂಟ್ ಜಾನ್ಸಲ್ಲಿ ಕಳೆದಿದ್ದಾರೆ.
ಹಾಂ, ಕಳೆದಿದ್ದಾರೆ. ಹ್ಞೂ
ಸೊ 60 ವರ್ಷ ಧರ್ಮಾಧ್ಯಕ್ಷರಾಗಿ ಅವರು ಭಾರತದಲ್ಲೇ ಅತಿ ಹೆಚ್ಚು ದಿನ ಧರ್ಮಾಧ್ಯಕ್ಷರಾಗಿ ಜೀವಿಸಿದಂಥ ಏಕೈಕ ಧರ್ಮಾಧ್ಯಕ್ಷರು ಡಾಕ್ಟರ್ ಅಲ್ಫೋನ್ಸ್ ಮಥಯಾಸ್.
ಹ್ಞೂ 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 ಹ್ಞೂ. ಹಾಂ, 96 ವರ್ಷದ.
ಈಗ 96 ನೋಡ್ರಿ.
ಹಾಂ. ಹ್ಞೂ ಹ್ಞೂ
ಅವರು ಅವರ ಕಳೆಬರ ನೋಡಿದ್ರೆ ಅಷ್ಟೇನು ಅವರು ಆರೋಗ್ಯ ತುತ್ತಾಗಿ ತುಂಬ ನಿತ್ರಾಣರಾಗಿ ಕಷ್ಟಪಟ್ಟು ಸತ್ರು ಅನ್ನೋದನ್ನು ಅಲ್ಲಿ ನಾವು ಸಿಗ್ತಾ ಇಲ್ಲ, ಕಾಣ ಸಿಗ್ತಾ ಇಲ್ಲ.
ಹ್ಞೂ. ಇಲ್ಲ. ಹೌದು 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 ಹೌದು.
ಪ್ರಶಾಂತವಾಗಿ ಸತ್ತಿದ್ದಾರೆ, ಪ್ರಶಾಂತವಾಗಿ ಇದೆ ಮುಖ.
ಹ್ಞೂ ಹ್ಞೂ
ಓಕೆ, ಆದರೆ ತುಂಬ ಜ್ಞಾನವಂತರು, ಜುಡಿಷಿಯಲಿ ಎಮಿನೆಂಟ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. Okay okay.
So ಹಾಗಾಗಿ ಒಳ್ಳೆಯ ನಿರ್ಧಾರಗಳನ್ನು ಕೊಟ್ಟು ಖಡಕ್ ನಿರ್ಧಾರಗಳನ್ನು.
ಹ್ಞೂ ಹ್ಞೂ
ಆಗ ಅವರು ಈ ಬೆಂಗಳೂರಿಗೆ ಧರ್ಮಾಧ್ಯಕ್ಷ ಬಂದ ಮೇಲೆ ಪುನಃ ಇನ್ನೂ ಜಾಸ್ತಿ ಆಯಿತು ಗಲಾಟೆಗಳು, ರಸ್ತೆ ಅಡ್ಡೆ ಹಾಕೋದು, ಅಲ್ಲಲ್ಲಿ ರಸ್ತೆಗಳು ಅಡ್ಡೆ ಹಾಕೋದು, ಅವ್ರಿಗೆ ಘೆರಾವ್ ಮಾಡೋದು, ಇದೆಲ್ಲ ಇತ್ತು.
ಹ್ಞೂ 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 ಹ್ಞೂ
ನಾನು ಆಗ ಇದ್ದೆ, ಬಟ್ ನನ್ನ ಕೈಲಾದಷ್ಟು ನೆರವನ್ನು ಆ ಸಮಯದಲ್ಲಿ ಹೋಗಿದ್ದೆ ನಾನು.
ಹ್ಞೂ
ಮಹಾದರ್ಶನ ಇರ್ತಾ ಇದ್ದೆ, ಮಾತಾಡ್ತಾ ಇದ್ದೆ.
ಹ್ಞೂ
ಆದರೂ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ನಿರ್ಧಾರಗಳನ್ನು ಖಡಕ್ಕಾಗಿ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ. ಹಾಂ.
ಸೊ ಎನಿಹೌ ನಮ್ಮನ್ನು ಅಗಲಿದ್ದಾರೆ.
ಹ್ಞೂ ಹ್ಞೂ
ಸತ್ಯಮಾರ್ಗ ಬಳಗದಿಂದ ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಮುಂದುವರಿಯೋಣ.
ಹ್ಞೂ.
ಗ್ರಹಾಂ ಸ್ಟೈನ್ರನ್ನು ಕೊಂದ ದಾರಾ ಸಿಂಗ್ ಸುಪ್ರೀಂ ಕೋರ್ಟ್ಗೆ ಅರ್ಜಿ, ಕ್ಷಮಿಸಿ ಶಿಕ್ಷೆಯಿಂದ ಮುಕ್ತಗೊಳಿಸಲು ಮನವಿ. ಎಲ್ಲರ ಚಿತ್ತ ಈಗ ಸುಪ್ರೀಂ ಕೋರ್ಟ್ನತ್ತ. ಒರಿಸ್ಸಾ ರಾಜ್ಯದ ಕೋಯಂಜಾರ್ ಜಿಲ್ಲೆಯಲ್ಲಿ ದಿನಾಂಕ 22/1/1999ರಂದು ಆಸ್ಟ್ರೇಲಿಯಾ ದೇಶದ ಮಿಷನರಿಗಳಾದ ಗ್ರಹಾಂ ಸ್ಟೈನ್ ಹಾಗೂ ಅವರ ಇಬ್ಬರು ಮಕ್ಕಳನ್ನು ಜೀವಂತವಾಗಿ ಸುಟ್ಟು ಕೊಂದು ಹಾಕಿ ಸದ್ಯ ಜೈಲಿನಲ್ಲಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಿರುವ ದಾರಾ ಸಿಂಗ್ ತನ್ನನ್ನು ಕ್ಷಮಿಸಿ ಶಿಕ್ಷೆಯಿಂದ ಮುಕ್ತಗೊಳಿಸಲು ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾನೆ. ಹಾಗೂ ಯೌವನದಲ್ಲಿದ್ದ ಉತ್ಸಾಹ ಹಾಗೂ ಕ್ರೋಧದಿಂದ ಈ ಕೃತ್ಯವನ್ನು ಎಸಗಿದ್ದೇನೆ, ಈಗ ಪಶ್ಚಾತ್ತಾಪಪಟ್ಟು ಮನಪರಿವರ್ತನೆಗೊಂಡಿದ್ದೇನೆ ಎಂದು ತನ್ನ ಅರ್ಜಿಯಲ್ಲಿ ಹೇಳಿಕೊಂಡಿದ್ದಾನೆ. ಈ ಅರ್ಜಿಗೆ ಸಂಬಂಧಪಟ್ಟು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದ ನ್ಯಾಯಾಧೀಶರುಗಳಾದ ಋಷಿಕೇಶ್ ರಾಯ್ ಹಾಗೂ SV ಭಟ್ಟಿರವರು 6 ವಾರಗಳಲ್ಲಿ ಪ್ರತಿಕ್ರಿಯಿಸುವಂತೆ ಒರಿಸ್ಸಾ ಸರ್ಕಾರಕ್ಕೆ ನಿರ್ದೇಶಿಸಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಎಲ್ಲರ ಚಿತ್ತ ಸುಪ್ರೀಂ ಕೋರ್ಟ್ನತ್ತ ನಾಟಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟು ಪ್ರತಿಕ್ರಿಯೆಯನ್ನು ನೀಡಿರುವ ಕಟಕ್ ಭುವನೇಶ್ವರ್ ಮಹಾಧರ್ಮ ಕ್ಷೇತ್ರದ ಗುರುಗಳಾದ ಫಾದರ್ ದಿವಾಕರ್ ರವರು ಗ್ರಹಂ ಸ್ಟೇನ್ ಹಾಗೂ ಇತರೆ 3 ಕೊಲೆಗಳ ಪ್ರಕರಣದಲ್ಲಿ ಶಿಕ್ಷೆಗೊಳಗಾಗಿರುವ ಈತನ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಖಂಡಿತ ವಜಾಗೊಳಿಸುತ್ತದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿರುವ ಇವರು, ಹಾಗೇನಾದರೂ ಆತನ ಅರ್ಜಿಯನ್ನು ಪುರಸ್ಕರಿಸಿದರೆ ತಪ್ಪು ಸಂದೇಶವನ್ನು ರವಾನಿಸಿದಂತಾಗುತ್ತದೆ ಎಂದಿದ್ದಾರೆ. ಈ ಹಿಂದೆ ಗುಜರಾತ್ ಸರ್ಕಾರ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಜೀವಾವಧಿಗೆ ಶಿಕ್ಷೆಗೆ ಒಳಗಾಗಿದ್ದ ಅಪರಾಧಿಗಳನ್ನು ಬಿಡುಗಡೆಗೊಳಿಸಿತ್ತು. ಆದರೆ ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರದ ಕ್ರಮವನ್ನು ರದ್ದುಗೊಳಿಸಿ ಅಪರಾಧಿಗಳನ್ನು ಮತ್ತೆ ಜೈಲಿಗೆ ಕಳಿಸಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದಾಗಿದೆ. ಸುಮಾರು 25 ವರ್ಷಗಳ ಹಿಂದೆ ಅಂತ ಕಾಣುತ್ತೆ. Graham Staines 99 almost.
99, 1999.
So Dara Singh ಧರ್ಮ ಪ್ರಚಾರಕ ಗ್ರಹಂ ಸ್ಟೈನ್ ಮತ್ತು ಅವರ ಮಕ್ಕಳನ್ನು ಬರ್ಬರವಾಗಿ ಜೀಪನ್ನು ಪೆಟ್ರೋಲು ಡೀಸೆಲ್ ಹಾಕಿ ಸುಟ್ಟಿ ಅವರನ್ನು ಜೀವಂತವಾಗಿ ಕೊಲೆ ಮಾಡಿದ್ದ.
ಇಡೀ ಜೀಪನ್ನೇ ಬೆಂಕಿ ಹಚ್ಬಿಟ್ಟ.
ಅದು ಪ್ರಕರಣ.
ಅವನ ಹೆಂಡತಿಯು ಕೂಡ ಅನೇಕ ಸಾರಿ ನಾನು ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಟ್ಟಿದ್ದೆ.
ಈ ಪ್ರಕರಣ ಆಗ್ತಾ ಇರ್ಬೇಕಾದ್ರೆ ಹೇಳಿದ್ದಾರೆ ಅವರು, ಆಯಿತು ನನ್ನ ಗಂಡ ತೀರೋದ, ಮತ್ತೆ ಬರಲಾರ, ಆದರೆ ಈತನಿಗೆ ಕ್ಷಮೆ ಕೊಡೋದ್ರಲ್ಲಿ ಕ್ಷಮೆ ಕೊಡ್ತೀನಿ, ಕ್ರಿಸ್ತ ಮಾಡಿದ್ದೆ ಅದೇ ಅಲ್ವಾ, ತಂದೆಯೇ ಇವರನ್ನು ಕ್ಷಮಿಸಿರಿ, ಇವರೇನು ಮಾಡುತ್ತಿರೋದ್ರಿಂದ ಇವರು ಅರಿಯರು ಅಂತ ಹೇಳಿ ಪ್ರಾಣ ಬಿಟ್ಟರು ಶಿಲುಬೆ ಮೇಲೆ.
ಹೌದು.
ಸೇಮ್ ಗ್ರಹಂ ಸ್ಟೈನ್ ಮಿಸ್ಸಸ್ ಕೂಡ ಅದನ್ನೇ, ಅವರ ಆ ಪತ್ನಿ ಅದನ್ನೇ ಹೇಳಿದ್ದಾಳೆ, ನಾನು ಅವರನ್ನು ಕ್ಷಮಿಸಿದ್ದೇನೆ, ಈ ನೆಲದ ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡ್ರೆ ನಾನು ಅಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ. ಸೊ ಸರ್ಕಾರ ಅದನ್ನು ಮುನ್ನಡೆಸ್ತು.
ಈಗ ಏನಂತ ಅವನು ಅಪ್ಲೈ ಮಾಡ್ತಾನೆ?
ಅವನಿಗೆ ಜೀವಾವಧಿ ಶಿಕ್ಷೆಯಲ್ಲೇ ಅವನಿಗೆ ಶಿಕ್ಷೆ ಆಗಿದೆ, ಜೈಲಲ್ಲಿ ಇದ್ದಾನೆ. ಆದರೆ ಒಂದು ಈಗ ಮೊನ್ನೆ ಬಿಲ್ಕಿಸ್ ಬಾನು ವಿಚಾರದಲ್ಲಿ ಆಯ್ತಲ್ಲ, ಜೀವಾವಧಿ ಶಿಕ್ಷೆ ಆಗಿರೋರನ್ನ ಅವ್ರು ಬಿಡುಗಡೆ ಮಾಡಲ್ಲ, ಆದರೆ ಅದು ಅವ್ರನ್ನ ಪುನಃ ಸುಪ್ರೀಂ ಕಳಿಸ್ತು.
ಮತ್ತೆ ಸುಪ್ರೀಂ ಕೋರ್ಟ್
ಈಗ ಅವನು ಪುನಃ ಇವನು ಅರ್ಜಿ ಹಾಕಿದ್ದಾನೆ, ನಾನು ಪಶ್ಚಾತ್ತಾಪ ಪಟ್ಟು ಮನಪರಿವರ್ತನೆ ಆಗಿದ್ದೀನಿ, ನನ್ನನ್ನು ಶಿಕ್ಷೆಯಿಂದ ಬಿಡುಗಡೆಗೊಳಿಸಿ ಅಂತ.
ಏನಂತ?
ಈ ರೀತಿ ಎಷ್ಟು ಜನ ಇದ್ದಾರೆ ಸುಪ್ರೀಂ ಜೈಲಲ್ಲಿ, ಎಷ್ಟು ಜನ ಇರ್ತಾರೆ ಜೀವಾವಧಿ ಶಿಕ್ಷೆಗೆ?
ಸುಮಾರು ಜನ ಇರ್ತಾರೆ.
ಅವರೆಲ್ಲರೂ ಕೊಡಬೇಕಲ್ಲ, ಎಲ್ರಿಗೂ ಜೀವಾವಧಿ ಶಿಕ್ಷೆನ ಮನ್ನೆ ಮಾಡಿ ಕೊಟ್ಬಿಟ್ರೆ ಅವಾಗ ಹೆಂಗೆ ಸಮಾಜ ಪರಿವರ್ತನೆ ಆಗೋದು?
ಹೌದು.
ಒಂದು ಪ್ರಶ್ನೆ.
ಆಮೇಲೆ ಇದು ಘನಘೋರ ಅಪರಾಧ.
ಅಪರಾಧ, ಹೌದು. ಹಾಗಾಗಿ ಜೀವಂತವಾಗಿ ಸುಟ್ಟಿರೋದು ಕೇಳಿದ್ದಾನೆ. ಆದರೆ ಸುಪ್ರೀಂ ಕೋರ್ಟ್ ಒರಿಸ್ಸಾ ಸರ್ಕಾರವನ್ನು 6 ವಾರಗಳಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಸಲ್ಲಿಸಬೇಕು ಅಂತ ಹೇಳಿದ್ದೆ.
ಅಭಿಪ್ರಾಯ ಕೇಳಿದೆ, ಪ್ರತಿಕ್ರಿಯೆ ಕೇಳಿದೆ.
ನೋಡೋಣ, ಈಗ ಎಲ್ಲರ ಚಿತ್ತ ಈಗ ಸುಪ್ರೀಂ ಕೋರ್ಟ್ನತ್ತ ನಟ್ಟಿದೆ, ಏನು ಹೇಳುತ್ತೋ ಅಂತ. ಬಟ್ ಒಬ್ಬರು ಒರಿಸ್ಸಾ ಕಟಕ್ ಭುವನೇಶ್ವರ್ ಮಹಾಧರ್ಮದಕ್ಷರ ಧರ್ಮಕ್ಷೇತ್ರದ ಗುರುಗಳು ಹೇಳಿದ್ದಾರೆ, ದಿವಾಕರನ್ ಅವರು ಹೇಳಿದ್ದಾರೆ, ಅಲ್ಲ ನಮಗೆ ನಂಬಿಕೆ ಇದೆ, 3 ಕೊಲೆ ಪ್ರಕರಣಗಳಲ್ಲಿ ಅವನು ಭಾಗಿಯಾಗಿದ್ದ ಅಪರಾಧಿ ಕೊಲೆಗೆ ಶಿಕ್ಷೆಗೆ ಒಳಪಟ್ಟಿದ್ದಾನೆ.
ಇದನ್ನು ಪುರಸ್ಕರಿಸಿದ್ರೆ ಹ್ಞೂ ಅಪರಾಧಿ.
ಮತ್ತು ಒಬ್ಬ ಫಾದರ್ ದಾಸ್ ಅನ್ನೋ ಒಬ್ರು ಯಾರೋ, I don't know, ಅಲ್ಲಿ ಆ ಭಾಗದಲ್ಲಿ ಮಿಷನರಿ ಕೆಲಸ ಮಾಡ್ತಾರಂತೆ. ಅವ್ರನ್ನೂ ಕೂಡ ಇವನು ಅಂದರೆ ಅವರ ಸಾವಿಗೆ ಕಾರಣ ಅಂತೆ.
ಓಕೆ ಓಕೆ
ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಇವನ ಅರ್ಜಿಯನ್ನು ವಜಾ ಮಾಡುತ್ತೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗಿದೆ ಅಂತ ಫಾದರ್ ಹೇಳ್ತಾರೆ.
ಓಕೆ
ಸೊ ಹೇಳಿದ್ರು ಕೂಡ ಅವ್ರು ಏನು ಹೇಳ್ತಾರೆ ಫಾದರು, ಹಾಗೇನಾದರೂ ಅದನ್ನು ಪರಿಗಣಿಸಿದ್ರೆ ತಪ್ಪು ಸಂದೇಶವನ್ನು ರವಾನೆ ಮಾಡಲಾಗುತ್ತೆ, ರವಾನೆ ಮಾಡ್ದಂಗೆ ಅಂತಾರೆ. ಸೊ ಹಾಗಾಗಿ let's have a hope on Supreme Court.
ಅಂತೆ.
ಜೀವಂತವಾಗಿ ಸುಟ್ಟಿದ್ದಾರೆ, ಸುಟ್ಟಿದ್ದರಿಗೆ ಶಿಕ್ಷೆ ಆಗಲೇಬೇಕಲ್ವಾ?
ಹೌದು ಹೌದು
ಇಲ್ಲಾಂದರೆ ಎಲ್ಲರೂ ಮಾಡೋಕ್ಕೆ ಶುರು ಮಾಡ್ತಾರೆ, ನಾವು ಆಚೆ ಬರ್ಬೋದಪ್ಪ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಸೊ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇಟ್ಟು ಸುಪ್ರೀಂ ಕೋರ್ಟ್ ಒಳ್ಳೆ ಒಳ್ಳೆ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಹೇಳ್ತಾ ಮುಂದುವರಿಯೋಣ. ಇಂತಿಷ್ಟು ಸುದ್ದಿ ಸಮಾಚಾರಗಳೊಂದಿಗೆ ಇಂದಿನ ಸುದ್ದಿ ಸಮಾಚಾರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮಸ್ಕಾರ.